Hi hello, welcome back to my YouTube blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ರಿಂಗ್ ಲೈಟ್ ಎದುರಿಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಇರಲಿ, ಇವತ್ತು ನುಗ್ಗೆಸೊಪ್ಪಿನ ಬಸ್ಸಾರು ಮತ್ತು ಮುದ್ದೆ ಮಾಡ್ತಾ ಇದ್ದೆ. ಹಾಗೆ ನಿಮಗೂ ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೈಟ್ ಆಗಿದೆ, ನೈಟಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನುಗ್ಗೆಸೊಪ್ಪಿನ ಬಸ್ಸಾರು ಮುದ್ದೆ ಮಾಡಬೇಕು, ಬೇಗನೆ ಮಾಡಬೇಕು. ಸ್ವಲ್ಪ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ನುಗ್ಗೆ ಸೊಪ್ಪು ಆಲ್ರೆಡಿ ಸೋಸ್ಕೊಂಡು ಇಟ್ಟಿದ್ದೀನಿ. ಅದೇನು ಜಾಸ್ತಿ ಏನು ಗಲೀಜೇನು ಆಗಿರೋದಿಲ್ವಲ್ಲ, ಬೇಗ ಬೇಗ ಸೋಸ್ಕೊಂಡೆ. ಇವಾಗ ಸಾಂಬಾರು ಮಾಡಿ ಊಟ ಮಾಡಬೇಕು. ಮುದ್ದೆಗೆ ನುಗ್ಗೆಸೊಪ್ಪಿನ ಸಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಮುದ್ದೆನೂ ಮಾಡ್ತಾಯಿದ್ದೀನಿ. ನಮ್ಮ ಪಕ್ಕದ ಮನೆಯವರು ಆಂಟಿ ಅವ್ರು ತೊಗೊಂಬಂದು ಕೊಟ್ಟಿದ್ರು ನುಗ್ಗೆ ಸೊಪ್ಪು. ಇವಾಗ ಇನ್ನೇನು ತೊಗೊಂಬಂದು ಕೊಟ್ಟಿದ್ದಾರೆ, ಫ್ರೆಶ್ ಆಗಿದೆ ಸೊಪ್ಪು, ಅಡುಗೆ ಮಾಡಬೇಡ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಇವಾಗ ತೊಳೆದು ಕಾಳೆಲ್ಲನ ರೆಡಿ ಮಾಡ್ಕೊಬೇಕು. ತೊಳೆದೆಲ್ಲನ ಕುಕ್ಕರ್ಗೆ ಇಟ್ಬಿಟ್ಟು ಒಂದು 3 ವಿಷಲ್ ಹೊಡೆಸ್ಕೊತೀನಿ. ಸೊಪ್ಪು ಕೂಡ ಸ್ವಲ್ಪ ಅದು ಆಗಲೇ ಜಾಸ್ತಿ ಬಲ್ತ್ಬಿಟ್ಟಿದೆ, ಅದರಿಂದ ಒಂದು 3 ವಿಷಲ್ ಹೊಡೆಸ್ಕೊತೀನಿ. ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಹಾಕ್ಕೊಂಡು ಸೊಪ್ಪು ಹಾಕ್ಕೊಂಡು ಬೇಯಿಸ್ಕೊತೀನಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ. ಅಲ್ಲೇ ನಮ್ಮ ಮನೆಯವ್ರಿಗೆ ಹೊಟ್ಟೆ ಹಸಿ ಅಂತ ಅಂತ ಇದ್ದಾರೆ. ಬೇಗ ಬೇಗ ಅಡುಗೆ ಮಾಡಲಿಲ್ಲ ಅಂತ ಅಂದರೆ ಸುಮ್ಮನೆ ಅದಕ್ಕೂ ಬೈಸ್ಕೋಬೇಕಾಗುತ್ತೆ. ಅಡುಗೆ ಸ್ಟಾರ್ಟ್ ಮಾಡೋಣ ಇವಾಗ.
ಇವತ್ತೇ ಕಿತ್ತಿರೋ ಅಂಥ ಸೊಪ್ಪು ತುಂಬ ಫ್ರೆಶ್ ಆಗಿತ್ತು, ಅಡುಗೆ ಕೂಡ ಚೆನ್ನಾಗಾಗಿತ್ತು. ಇವಾಗ ಇದನ್ನೊಂದು ಸಲ ತೊಳ್ಕೊತೀನಿ. ತೊಳ್ಕೊಂಡು ಆಮೇಲೆ ಕಾಳಿಗೆ ಹಾಕ್ಕೊತೀನಿ. ನಾನು ಈ ಸೊಪ್ಪಿನ ಜೊತೆಗೆ 1 ಟೀ ಗ್ಲಾಸ್ ಆಗೋವಷ್ಟು ತೊಗರಿಬೇಳೆ, 1 ಟೀ ಗ್ಲಾಸ್ ಆಗೋವಷ್ಟು ಹೆಸ್ರು ಕಾಳು ತೊಗೊತಾ ಇದ್ದೀನಿ. ಹೆಸ್ರು ಕಾಳು ಏನಕ್ಕೆ ತೊಗೋತಾ ಇದ್ದೀನಿ ಅಂತಂದರೆ, ಇದು ನುಗ್ಗೆ ಸೊಪ್ಪು ಹೀಟ್ ಅಲ್ವಾ, ಅದರಿಂದ ಹೆಸ್ರು ಕಾಳನ್ನ ಜೊತೆಗೆ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಇದನ್ನು ಒಂದೆರಡು ಸಲ ನೀಟಾಗಿ ತೊಳ್ಕೊಬೇಕು, ಇಲ್ಲಾಂದರೆ ಅದು ಮೇಲ್ಗಡೆ ಎಲ್ಲ ಧೂಳಿರುತ್ತಲ್ಲ, ಹಂಗೆ ತಿನ್ನಬೇಕಾಗುತ್ತೆ ನಾವು. ಅದರಿಂದ ಒಂದೆರಡು ಸಲ ನೀಟಾಗಿ ತೊಳ್ಕೊತೀನಿ. ಇವಾಗ ಈ ಕಾಳಿಗೆ ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಇನ್ನೂ ಕಡ್ಡಿ ಕಡ್ಡಿ ಥರ ಹಂಗೆ ಇದೆ. ಒಂದಿನ ಬಿಟ್ಟರೆ ಅದೆಲ್ಲ ನೀಟಾಗಿ ಬಿಡಿಸ್ಕೊಳ್ಳುತ್ತೆ. ನಾನು ಹಂಗೆ ಅವತ್ತೇ ಅಡುಗೆ ಮಾಡಿದ್ದೀನಿ, ಅದರಿಂದ ಸ್ವಲ್ಪ ನನಗೆ ಎಷ್ಟಾಗುತ್ತೋ ಅಷ್ಟು ಬಿಡಿಸ್ಕೊಂಡಿದ್ದೀನಿ. ಕಡ್ಡಿ ಕಡ್ಡಿ ಥರ ಇದ್ರೂ ಏನೂ ಆಗೋಲ್ಲ, ಸಾಂಬಾರು ಚೆನ್ನಾಗೇ ಇರುತ್ತೆ. ಅಷ್ಟೇನು ಪೂರ್ತಿ ಏನು ಬಲ್ತಿರಲಿಲ್ಲ. ಇದ್ರ ಜೊತೆಗೆ ಬೇದಕ್ಕೆ ಉಪ್ಪು ಹಾಕ್ಕೊಂಡು ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ, ಅದರಿಂದ ಟೊಮೊಟೊ ಒಂದೇ ಸಾಕು. ಈಗ ನೀರು ಹಾಕ್ಕೊಂಡು ಕುಕ್ಕರ್ ಬಾಯಿ ಮುಚ್ಚಿ 2 ವಿಷಲ್ ಹೊಡೆಸ್ಕೊತೀನಿ. ಒಂದು 2ರಿಂದ 3 ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಈ ಸೊಪ್ಪು ಸ್ವಲ್ಪ ಬೆಲ್ತಿದ್ರೆ 3 ವಿಷಲ್ ಹೊಡೆಸ್ಕೊಬೇಕು, ಬಲ್ತಿಲ್ಲ ಅಂದರೆ 2 ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ.
ಇನ್ನು ಅದ್ರ ಜೊತೆಗೆ ಮುದ್ದೆ ಹೆಸ್ರು ಕೂಡ ಇಟ್ಟಿದ್ದೆ. ಇವತ್ತು ನುಚ್ಚಾಕ್ಬಿಟ್ಟೆ ಮಾಡ್ತಾಯಿದ್ದೀನಿ.
ಒಗ್ಗರಣೆಗೆ ನಾನಿಲ್ಲಿ ಜೀರಿಗೆ, ಇದು ಸಾಸಿವೆ, ಬೆಳ್ಳುಳ್ಳಿ ಒಂದು 10 ತಿಲ್ಕಿದೆ, ಈರುಳ್ಳಿ ನಾನು ಒಗ್ಗರಣೆಗೂ ಸೇರಿಸಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಇದು ಸಾಂಬಾರಿಗೆ ಮಾತ್ರ ತೊಗೊಂಡಿದ್ದೀನಿ. ಅದು
ಈಗ ಜೀರಿಗೆ ಹುರ್ಕೊತಾ ಇದ್ದೀನಿ. ಜೀರಿಗೆ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಹುರಿದ್ರೆ ಸೀದೋಗ್ಬಿಡುತ್ತೆ. ಅದರಿಂದ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಅದಾದಮೇಲೆ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿ ಹುರ್ಕೊಳೋ ಟೈಮಲ್ಲೇ ಕರೆಂಟ್ ಹೋಯ್ತು, ಅದಕ್ಕೆ ಅಷ್ಟಕ್ಕೆ ತೋರಿಸಿದ್ದೀನಿ. ಇನ್ನು ಅದಾವೆರಡು ಹುರ್ಕೊಂಡಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಫಸ್ಟ್ ಫ್ರೈ ಮಾಡ್ಕೊಂಡು ಒಂದು ನಿಮಿಷ, ಅದಾದಮೇಲೆ ಈರುಳ್ಳಿ ಫ್ರೈ ಮಾಡ್ಕೊಬೇಕು. ಯಾಕಂತಂದರೆ ಈರುಳ್ಳಿ ಎಲ್ಲ ಫಸ್ಟ್ ಫ್ರೈ ಮಾಡಿ ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಈರುಳ್ಳಿ ಸೀದೋಗ್ತಾ ಇರುತ್ತೆ, ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿರಲ್ಲ ಎಣ್ಣೆಯಲ್ಲಿ. ಅದರಿಂದ ಫಸ್ಟು ಬೆಳ್ಳುಳ್ಳಿ ಹಾಕ್ಕೊಬೇಕು, ಆಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಒಣಗೋಗ್ಬಿಟ್ಟಿತ್ತು, ಅದರಿಂದ ಇದೆಲ್ಲ ನೀಟಾಗಿ ಈರುಳ್ಳಿ ಎಲ್ಲ ಫ್ರೈ ಅದಾದಮೇಲೆ ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಹಾಕ್ಕೊಂಡು ಒಂದು ನಿಮಿಷ ಸುಮ್ಮನೆ ಹಂಗೆ ಬಾಡಿಸ್ಕೊಂಡೆ ಅಷ್ಟೇ, ಜಾಸ್ತಿ ಹೊತ್ತೇನು ಫ್ರೈ ಮಾಡೋದಕ್ಕೆ ಹೋಗಲಿಲ್ಲ. ಸೊಪ್ಪು ಕಾಳು ಬಸ್ದು ಆರಾಕೊಂಡಿದ್ದೀನಿ ಇದರಲ್ಲಿ. ಇನ್ನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಬೇಕು. ಇವಾಗೆಲ್ಲ ಹುರ್ಕೊಂಡಿದ್ದೀನಲ್ಲ, ಇನ್ನೇನು ಟೊಮೊಟೊ ಒಂದು ಹಾಕ್ಕೊಂಡು ಫಸ್ಟ್ ಖಾರ ರುಬ್ಕೊಂಡು ಅದಾದಮೇಲೆ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡೆ. ಯಾಕಂತಂದರೆ ಜಾಸ್ತಿ ನುಗ್ಗೆ ಸೊಪ್ಪು ಮೊಸರು ಮೊಸರು ಥರ ಆಗ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಬರ್ಬರ್ಕ್ಲು ರುಬ್ಕೊಬೇಕು. ಅದರಿಂದ ಫಸ್ಟು ಖಾರ ರುಬ್ಕೊಂಡು ಆಮೇಲೆ ಸೊಪ್ಪು ಹಾಕ್ಕೊಂಡು ರುಬ್ಕೊತೀನಿ.
ನನಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನು ಯಾವುದೂ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ. ಅದರಿಂದ ಸ್ವಲ್ಪ ವಿಡಿಯೋಗಳನ್ನೆಲ್ಲ ಹಂಗೆ ಹಾಕಿದ್ದೀನಿ. ಜಾಸ್ತಿ ಏನು ಅಲ್ಲಿ ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ. ಸ್ವಲ್ಪ ಸುಮ್ಮನೆ ನೆಗಡಿ ಅಲ್ವಾ ಅಂತ ನೆಗ್ಲೆಕ್ಟ್ ಮಾಡಿದೆ. ಅದು ನೋಡಿದ್ರೆ ಗಂಟಲು ಎಲ್ಲ ನೋವಾಗ್ಬಿಟ್ಟಿದೆ, ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆದಂಗೆ ಹಾಕಿ ಅದರಿಂದ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಷ್ಟಿಷ್ಟೇ ಚಿಕ್ಕ ಚಿಕ್ಕದಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಮತ್ತು ಮುದ್ದೆ ಹೆಸ್ರಿಗೆ ಇಟ್ಟಿದ್ನಲ್ಲ, ಇದು ಅನ್ನನೂ ಚೆನ್ನಾಗಿ ಬೆಂದಿತ್ತದು, ನುಚ್ಚಕ್ಕಿ ಹಾಕಿದ್ನಲ್ಲ ಅದು ಎಲ್ಲ ಚೆನ್ನಾಗಿ ಬೆಂದಿದೆ. ಇನ್ನು ಹಸಿಟ್ಟು ಊರಿಂದ ತಂದಿರೋದು ಜಲ್ಸ್ಕೊಂಡಿಲ್ಲ, ಇನ್ನು ಹಂಗೆ ಇದೆ. ಅದರಿಂದ ಸ್ವಲ್ಪ ಸ್ವಲ್ಪ ಮುದ್ದೆಗೆ ಎಷ್ಟು ಬೇಕೋ ಅಷ್ಟನ್ನು ಜಲ್ಸ್ಕೊಂಡು ಮಾಡ್ಕೊತಾ ಇದ್ದೀನಿ. ಮುದ್ದೆ ನಾವು ತಿರುಗಿದ್ಮೇಲೆ ಸ್ವಲ್ಪ ನೀರು ಕೈ ಮಾಡಿಕೊಂಡು ಮುದ್ದೆ ಮುಟ್ಟಿದ್ರೆ ಅಂಟಬಾರ್ದು. ಆ ಥರ ಇದ್ದರೆ ಮುದ್ದೆ ಕರೆಕ್ಟಾಗಿ ಬೆಂದಿದೆ ಅಂತಲೇ, ಇಲ್ಲ ಅಂತಂದರೆ ಸ್ವಲ್ಪ ಬೇಯಿಸ್ಕೊಳ್ಳಿ. ಮತ್ತು ಇನ್ನೊಂದು ಟ್ರಿಕ್ಸ್ ಏನಂತ ಅಂದರೆ, ಮುದ್ದೆ ಹೆಸ್ರು ಉಕ್ಕಿದ್ಮೇಲೆ ನೀವು ಹಸಿಟ್ಟು ಹಾಕ್ಕೊಬೇಕು. ಅದು ಉಕ್ಕೋಕ್ಕಿಂತ ಮುಂಚೆನೇ ಏನಾದರೂ ನೀವು ಹಸಿಟ್ಟು ಹಾಕಿ ಇದು ಮಾಡಿದ್ರೆ ಅದು ಎಲ್ಲ ಒಂಥರ ಮುದ್ದೆ ಬೆಂದಿರೋದಿಲ್ಲ, ಸ್ವಲ್ಪ ನಮ್ಮ ಕಡೆ ಬೇಯ್ದಿಟ್ಟ ಅಂತ ಅಂತಾರೆ, ಆ ಥರ ಆಗಿರುತ್ತೆ. ಇದು ಇವಾಗ ಕರೆಕ್ಟಾಗಿದೆ ಮುದ್ದೆ. ಒಬ್ಬೊಬ್ಬರು ತುಂಬ ನೈಸಾಗಿ ತಿರುಗ್ತಾರೆ, ನಾನು ಅಷ್ಟು ನೈಸಾಗಿ ತಿರುவோದಕ್ಕೆ ಬರೋದಿಲ್ಲ. ಸ್ವಲ್ಪ ಮುದ್ದೆ ಅಂತೂ ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಮುದ್ದೆ ಕಟ್ಕೊತೀನಿ ಒಂದು ಸುಮಾರಾಗೆ. ಅದು ಮೇಲ್ಗಡೆ ಗೀಟ್ ಬರಬಾರ್ದು, ಆ ಥರ ಕಟ್ಟಿದ್ರೆ ಮುದ್ದೆ ಕರೆಕ್ಟಾಗಿದೆ ಅಂತ.
ಇನ್ನು ಮುದ್ದೆ ಎಲ್ಲ ಕಟ್ಕೊಂಡಾದಮೇಲೆ ಕಾಳಿಗೆ ಒಗ್ಗರಣೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಮುಂಚೆ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಬಾಣಲಿನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊತೀನಿ. ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿತ್ತು, ಸಾಂಬಾರು ಸ್ವಲ್ಪ ಎತ್ತಾಕ್ಬಿಟ್ಟು ಆಮೇಲೆ ಮೊಟ್ಟೆ ಒಡೆದಾಕಿ ಮೊಟ್ಟೆ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪು ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಈ ಲಾಸ್ಟ್ ಟೈಮು ಫಸ್ಟು ಮೊಟ್ಟೆ ಪೂರ್ತಿ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪು ಹಾಕೊಂಡು ಫ್ರೈ ಮಾಡಿದ್ದೆ. ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ಯಾರಾದರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ನೋಡ್ಕೊಂಬನ್ನಿ. ಈ ಸಲ ಮೊಟ್ಟೆ ಒಡೆದಾಕ್ಬಿಟ್ಟು ಅದಾದಮೇಲೆ ಸೊಪ್ಪು ಹಾಕಿನೇ ಜೊತೆಗೇ ಫ್ರೈ ಮಾಡಿದ್ನಿ. ಲಾಸ್ಟ್ ಟೈಮು ಒಂದು ಸಲ ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸಿದೆ, ಮೊಟ್ಟೆ ಪಲ್ಯದಲ್ಲಿ ನುಗ್ಗೆ ಸೊಪ್ಪಿನ ಫ್ರೈ ಮಾಡೋದು ಹೇಗೆ ಅಂತ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಮೊಟ್ಟೆ ಒಡೆದಾಕಿದ ತಕ್ಷಣ ಒಂದು ನಿಮಿಷ ಸುಮ್ಮನೆ ಕೈ ಆಡಿಸ್ಬಿಟ್ಟು ಆಮೇಲೆ ನುಗ್ಗೆ ಸೊಪ್ಪು ಹಾಕಿ ಅದ್ರ ಜೊತೆಗೇ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೇನಾದರೂ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ಈ ಥರ ಅಡುಗೆಗಳನ್ನ ಮಾಡ್ಕೊತೀನಿ, ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಅದು ಕಣ್ಣಿಗೆ ತುಂಬ ಒಳ್ಳೆಯದು. ಅಟ್ಲೀಸ್ಟು ವಾರದಲ್ಲಿ ಒಂದ್ಸಲಿನಾದರೂ ಈ ಥರ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಕೊತೀನಿ. ನಿಮಗೆ ಸಾಂಬಾರು ಇಷ್ಟ ಆಗಲ್ಲ ಅಂತ ಅಂದರೆ ಈ ಥರ ಎಗ್ ಬುರ್ಜಿ ಮಾಡ್ಕೊಂಡಾದರೂ ತಿನ್ಬೋದು. ಸೊಪ್ಪು ಬೇಯಿಸ್ಕೊಂಡು ಇನ್ನೆಷ್ಟೊತ್ತಾಗುತ್ತೆ ಅಲ್ವಾ ಸೊಪ್ಪು ಬೇಯಿಸೋದು. ಈ ಥರ ಎಗ್ ಬುರ್ಜಿ ಮಾಡೋ ಟೈಮಲ್ಲಿ ಮಾಡಿಕೊಂಡ್ರೆ ಆಗುತ್ತೆ.
ಮುದ್ದೆ ಬಸ್ಸಾರು ರೆಡಿ. ಅದ್ರ ಜೊತೆಗೆ ಸೊಪ್ಪು, ಎಗ್ ಬುರ್ಜಿ ಮಾಡಿರೋ ಅಂಥ ಸೊಪ್ಪು ಪಲ್ಯ ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಈ ಹಳ್ಳಿಗಳ ಸೈಡಲ್ಲೆಲ್ಲ ತುಂಬ ತಿಂತಾ ಇರ್ತಾರೆ, ಬಟ್ ಸಿಟಿಲಿ ಸ್ವಲ್ಪ ಈ ಥರ ಸೊಪ್ಪೆಲ್ಲ ಸಿಗೋದು ಕಷ್ಟ. ಸಿಕ್ಕಿದಾಗ ತೊಗೊಂಬಂತೀನಿ, ತುಂಬ ಚೆನ್ನಾಗಿರುತ್ತೆ.
ಮುದ್ದೆ ಬೇಕಾ ಇನ್ನೊಂಚೂರು? ನಂಗೆ ಇಷ್ಟು ಜಾಸ್ತಿ ಆಗುತ್ತೆ.
ನಂಗೂ ಜಾಸ್ತಿ, ನಂಗೂ ಜಾಸ್ತಿ ಆಗ್ತೈತೆ.
ಮುರಿದಿಕ್ಲಾ?
ಅವರು ಒಂದು ಮುದ್ದೆ ತಿಂತಾಯಿದ್ರು, ಆದ್ದರಿಂದ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಒಂದು ಮುದ್ದೆ ಪೂರ್ತಿ ತಿನ್ನೋದೇ ಇಲ್ಲ ನಾನು, ಇದರಲ್ಲಿ ಒಂದು ಅರ್ಧ ಮುದ್ದೆ ತಿಂತೀನಿ ಅಷ್ಟೇ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಇನ್ನೊಂದು ವಿಚಾರ ಏನಂತಂದರೆ, ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ. ನನಗಂತೂ ಅದು ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿದ್ರೆ ನನಗೂ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡೋಣ. ಇಲ್ಲಿವರೆಗೂ ವಿಡಿಯೋ ನೋಡಿದ್ರೆ ಎಲ್ರಿಗೂ ತುಂಬ thanks.
ಹ್ಞೂ, ಹೇಳಲ್ಲ.
ಇವಾಗ ಹೇಳು. ಹೇಳು, ಹೆಂಗೆ ಡಯಟ್ ಮಾಡೋದು?
ಹ್ಞೂ.
ಹ್ಞೂ, ಹೆಂಗೆ ಡಯಟ್ ಮಾಡೋದು?
ಹ್ಞೂ. ಉಪವಾಸ ಇರಬಾರ್ದು ಅಷ್ಟೆ.
ಅನ್ನ ಎಲ್ಲ ವರ್ಷ ಒಂದೊಂದು ತಟ್ಟೆ ತಿನ್ಬೇಕಾ?
ಹ್ಞೂ, ಅವ್ರಿಷ್ಟ. ನೀನು ಯಾಕೆ ಕೇಳ್ಕೊತೀಯ ಅದನ್ನ? ಹ್ಞೂ.
ನಾನು ಬೇರೆಯವ್ರನ್ನ ಕೇಳಿಲ್ಲ, ನಿನ್ನೆ ಕೇಳ್ತಿರೋದು.
ನನ್ನ ಕೇಳ್ತೀಯ?
ಡಯಟ್ ಮಾಡ್ತೀನಿ ಅಂದಲ್ಲ.